Agni, forever on fire.
ಇನ್ನು ಇಂದಿನಿಂದ ಸದನದ ಕದನ ಆರಂಭ ಆಗ್ತಾ ಇದೆ. ಈ ನಡುವೆ ವಿಪಕ್ಷ ನಾಯಕರು ಹಾಗೂ ಸರ್ಕಾರ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ಒಂದೆಡೆ ವಿಪಕ್ಷವನ್ನ ವಿಪಕ್ಷಗಳನ್ನ ಕಟ್ ಹಾಕೋದಕ್ಕೆ ಸರ್ಕಾರ ತಯಾರಿ ಮಾಡ್ಕೊಳ್ತಾ ಇದ್ರೆ, ಮತ್ತೊಂದೆಡೆಯಲ್ಲಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸೋದಕ್ಕೆ ಅಂತ ಮೈತ್ರಿ ಪಕ್ಷಗಳು ವಿಪಕ್ಷಗಳು ತಯಾರಿಯನ್ನ ಮಾಡ್ಕೊಳ್ತಾ ಇವೆ. ಇನ್ನು ಶಕ್ತಿ ಪ್ರದರ್ಶನ ಮಾಡೋದಕ್ಕೂ ಕೂಡ ವಿಪಕ್ಷಗಳು ತಯಾರಿಯನ್ನ ಮಾಡಿಕೊಂಡಿವೆ. ವಾಲ್ಮೀಕಿ ನಿಗಮದಲ್ಲಿ ಅಕ್ರಮ ಹಣ ವರ್ಗಾವಣೆ ಆರೋಪ ಬಹಳಷ್ಟು ಗಂಭೀರವಾದಂತಹ ಆರೋಪ ಕೇಳಿಬಂದಿತ್ತು. ಓರ್ವ ಅಧಿಕಾರಿ ಆತ್ಮಹತ್ಯೆ ಕೂಡ ಮಾಡಿಕೊಂಡಿದ್ರು. ಹೀಗಾಗಿ ಈ ಪ್ರಕರಣವನ್ನ ಬಹಳಷ್ಟು ಪ್ರಬಲವಾಗಿ ಬಳಕೆ ಮಾಡಿಕೊಳ್ಳುವಂತಹ ಸಾಧ್ಯತೆ ಇದೆ. ಇನ್ನು ಅದೇ ರೀತಿಯಾಗಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೋರಾಟ ಕೂಡ ಮಾಡುವ ಸಾಧ್ಯತೆಗಳಿದ್ದಾವೆ. ಅಧಿವೇಶನ ಆರಂಭ ಆಗೋದಕ್ಕೂ ಮೊದಲು ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಪಾದಯಾತ್ರೆ ಕೈಗೊಳ್ಳೋದಕ್ಕೂ ಕೂಡ ನಿರ್ಧಾರ ಮಾಡಿದ್ದಾರೆ. ಶಾಸಕರ ಭವನದಿಂದ ವಿಧಾನಸೌಧದವರೆಗೆ ಮೈತ್ರಿ ಲೀಡರ್ಸ್ ಪಾದಯಾತ್ರೆ ಮಾಡಲಿದ್ದಾರೆ. ಪಾದಯಾತ್ರೆ ಮಾಡುವ ಮೂಲಕ ಅವರು ಒಂದು ಸಂದೇಶ ಕೂಡ ರವಾನೆ ಮಾಡೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ. ಮೊದಲು ಶಾಸಕರ ಭವನದಲ್ಲಿ ಇರುವಂತಹ ವಾಲ್ಮೀಕಿ ಪ್ರತಿಮೆಗೆ ವಿಪಕ್ಷಗಳ ನಾಯಕರು ಮಾಲಾರ್ಪಣೆ ಮಾಡ್ತಾರೆ. ಈ ಮೂಲಕವಾಗಿ ವಾಲ್ಮೀಕಿ ನಿಗಮದ ಒಂದು ಅಕ್ರಮ ಹಣ ವರ್ಗಾವಣೆ ಪ್ರಕರಣವನ್ನ ಬಹಳಷ್ಟು ಪ್ರಬಲವಾಗಿ ಬಿಂಬಿಸೋದಕ್ಕೆ ಇದೀಗ ವಿಪಕ್ಷದ ನಾಯಕರು ಮುಂದಾಗ್ತಾ ಇದ್ದಾರೆ ಎನ್ನುವಂಥದ್ದು ಕೂಡ ಸ್ಪಷ್ಟವಾಗ್ತಾ ಇದೆ. ಇನ್ನು ವಾಲ್ಮೀಕಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಲಿ ಮಾಲಾರ್ಪಣೆ ಮಾಡಿದ ಬಳಿಕ ಅವರು ಶಾಸಕರ ಭವನದಿಂದ ವಿಧಾನಸೌಧದವರೆಗೂ ಪಾದಯಾತ್ರೆ ಮಾಡಲಿದ್ದಾರೆ. ಪಾದಯಾತ್ರೆ ಮಾಡಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಲಿದ್ದಾರೆ. ಇನ್ನು ಅದೇ ರೀತಿಯಾಗಿ ಸದನದಲ್ಲೂ ಕೂಡ ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಗದ್ದಲವೂ ಕೂಡ ಏರ್ಪಡುವಂತಹ ಸಾಧ್ಯತೆ ಇದೆ. ಇನ್ನು ಅದೇ ರೀತಿಯಾಗಿ ನೋಡಬೇಕಾಗತ್ತೆ ನಾವು, ಯಾಕಂದ್ರೆ ಇಬ್ಬರು ಪ್ರಬಲ ನಾಯಕರು ಸದನದಿಂದ ಹೊರಗಿದ್ದಾರೆ. ಯಾಕಂದ್ರೆ ಇಬ್ಬರು ಕೂಡ ಮಾಜಿ ಸಿಎಂಗಳು, ಈ ಹಿಂದೆ ಪ್ರಬಲ ನಾಯಕರು ಕೂಡ ಆಗಿದ್ರು, ಸಂಸದರಾಗಿ ಕೇಂದ್ರಕ್ಕೂ ಕೂಡ ತೆರಳಿದ್ದಾರೆ. ಈ ನಡುವೆ ಈಗ ಇರುವಂತಹ ವಿಪಕ್ಷ ನಾಯಕರು ಸಮರ್ಥವಾಗಿ ನಿಭಾಯಿಸ್ತಾರಾ ಅನ್ನುವಂಥದ್ದನ್ನು ಕೂಡ ಕಾದು ನೋಡ್ಬೇಕಾಗತ್ತೆ. ಇನ್ನು ಅದೇ ರೀತಿಯಾಗಿ ರಾಜ್ಯ ಸರ್ಕಾರ ವಿಪಕ್ಷಗಳನ್ನ ಯಾವ ರೀತಿಯಾಗಿ ಕಟ್ಟಿ ಹಾಕತ್ತೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡ್ಬೇಕಾಗತ್ತೆ. ಯಾಕಂದ್ರೆ ರಾಜ್ಯ ಸರ್ಕಾರ ಬಿಜೆಪಿ ಸರ್ಕಾರದ ಅವಧಿಯಲ್ಲಿನ ಹಗರಣಗಳನ್ನು ಕೂಡ ಬಯಲಿಗೆ ತರುವಂತಹ ಸಾಧ್ಯತೆಗಳು ಇರುತ್ತೆ. ಆ ಹಗರಣಗಳನ್ನ ಮುಂದೆ ಇಟ್ಟು ರಾಜ್ಯದ ಜನತೆಯ ಗಮನ ಸೆಳೆದು ವಿಪಕ್ಷ ನಾಯಕರ ಕಟ್ಟಿ ಹಾಕುವಂತಹ ಒಂದು ಪ್ರಯತ್ನ ಕೂಡ ಮಾಡಬಹುದಾಗತ್ತೆ.
ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಮಳೆ ಬರುತ್ತೆ ಬರ್ರಿ. ಕಾಂಗ್ರೆಸ್ ಸರ್ಕಾರಕ್ಕೆ, ವಾಲ್ಮೀಕಿ
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಎಲ್ ಎನ್ ಸ್ವಾಮಿ. ಸ್ಥಳದಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಲ್ ಎನ್ ಸ್ವಾಮಿ, ಇದೀಗ ಪ್ರತಿಭಟನೆ ಮಾಡೋದಕ್ಕೂ ಕೂಡ ನಾಯಕರು ಮುಂದಾಗ್ತಾ ಇದ್ದಾರೆ, ಪಾದಯಾತ್ರೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಯಾವ ಸಂದೇಶ ರವಾನೆ ಮಾಡೋದಕ್ಕೆ ನಾಯಕರು ಮುಂದಾಗ್ತಾ ಇದ್ದಾರೆ? ಅದೇ ರೀತಿಯಾಗಿ ಇವತ್ತು ವಿಧಾನಸೌಧದ ಎದುರು, ಅದೇ ರೀತಿಯಾಗಿ ಒಳಗಡೆ ಎರಡೂ ಕಡೆಗಳಲ್ಲಿ ಒಂದು ಹೈಡ್ರಾಮಾ ಏನಾದರೂ ಕ್ರಿಯೇಟ್ ಆಗಬಹುದಾ ಅಂತ?
ಸಂತೋಷ್, ಇವತ್ತಿನಿಂದ ಅಧಿವೇಶನ ಪ್ರಾರಂಭವಾಗ್ತಾ ಇದೆ. ಸದನದ ಕಾರ್ಯಕಲಾಪಗಳಿಗೆ ಶುರುವಾಗುವ ಮೊದಲು ಬಿಜೆಪಿ ನಾಯಕರು ಇವತ್ತು ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಕ್ರಮ ಹಣ ವರ್ಗಾವಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇವತ್ತು ವಿಶೇಷವಾಗಿ ವಿಧಾನಸೌಧ ಶಾಸಕರ ಭವನದ ಆವರಣದಲ್ಲಿರುವಂತಹ ವಾಲ್ಮೀಕಿ ಮಹರ್ಷಿ ಆ ಪ್ರತಿಮೆಯಿಂದ ಈ ಪ್ರತಿಭಟನೆ ಸ್ಟಾರ್ಟ್ ಮಾಡ್ತಾ ಇರುವಂತದ್ದು. ಅಂದ್ರೆ ಇಲ್ಲಿಂದ ನೇರವಾಗಿ ಆ ವಿಧಾನಸಭೆಯ ಒಂದು ಕಾರ್ಯಕಲಾಪಕ್ಕೆ ಹೋಗ್ತಾರೆ. ಅಲ್ಲಿ ಸರ್ಕಾರದ ವಿರುದ್ಧ ಸದನದ ಒಳಗೆ ಮತ್ತು ಸದನದ ಹೊರಗೆ ಮಾತನಾಡೋದಕ್ಕೆ, ಫೈಟ್ ಮಾಡೋದಕ್ಕೆ ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡ್ಕೊಳ್ತಿರೋಂಥದ್ದು. ಹೀಗಾಗಿ ಇವತ್ತಿನ ಪ್ರತಿಭಟನೆ ಸಾಕಷ್ಟು ಕುತೂಹಲ ಮೂಡಿಸ್ತಿದೆ. ಈ ಬಗ್ಗೆ ಮಾತಾಡಲಿಕ್ಕೆ ವಿಪಕ್ಷ ನಾಯಕ ಉಪನಾಯಕರಂತ ಅರವಿಂದ್ ಬೆಲ್ಲದ ನಮ್ಮ ಜೊತೆ ಇದ್ದಾರೆ. ಸರ್, ಇವತ್ತು ಪ್ರತಿಭಟನೆ ಆಗ್ತಾ ಇದೆ, ಅದರಲ್ಲೂ ವಿಶೇಷವಾಗಿ ವಾಲ್ಮೀಕಿ ಮಹರ್ಷಿ ಅಭಿವೃದ್ಧಿ ನಿಗಮದ ಅಕ್ರಮದ ಆರೋಪಕ್ಕೆ ಇವತ್ತು ಪ್ರತಿಭಟನೆ ಮಾಡ್ತಾ ಇರೋದು, ಯಾವ ಒಂದು ಸಂದೇಶ ಕೊಡ್ತಾ ಇದ್ದಾರೆ ಸರ್?
ಕ್ಷಮಿಸಿ, ನೀವು ಹೇಳಿದ್ ಕೇಳಿಸ್ಲಿಲ್ಲ.
ಸರ್, ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀರಾ ಸರ್ಕಾರದ ವಿರುದ್ಧ. ಸದನ ಶುರುವಾಗೋದಕ್ಕಿಂತ ಮುಂಚೆ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇರೋದು ಜನಕ್ಕೆ ಯಾವ ಸಂದೇಶ, ಯಾವ ವಿಚಾರವನ್ನು ಇಟ್ಕೊಂಡು ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋದಕ್ಕೆ ಹೊರಡ್ತಾ ಇರೋದು?
ಇವತ್ತು ಹಿಂದುಳಿದವರ ದಲಿತರ ಹೆಸರಿನಲ್ಲಿ ಓಟನ್ನು ತೆಗೆದುಕೊಂಡು ಅಧಿಕಾರಕ್ಕೆ ಬಂದಂಥ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ದಲಿತರ ಹಣವನ್ನು ಹಗಲು ರಾತ್ರಿ ಕೂಡಿ ಲೂಟಿ ಮಾಡ್ತಾ ಇದೆ. ದಲಿತರಿಗೆ ತಕ್ಕಬೇಕಾದ ನ್ಯಾಯವನ್ನು ಕೊಡಿಸುವಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದೆ. ನೂರಕ್ಕೆ ನೂರು ಪರ್ಸೆಂಟ್ ಅಷ್ಟು ದಲಿತರ ಹಣವನ್ನು ಲೂಟ್ ಮಾಡಿದೆ. ಹಾಗಾಗಿ ಇವತ್ತು ಇಡೀ ರಾಜ್ಯದ ಜನ ಸಿದ್ದರಾಮಯ್ಯವರಿಂದ, ಕಾಂಗ್ರೆಸ್ ಸರ್ಕಾರದಿಂದ ಬೇಸರ ಆಗಿಬಿಟ್ಟಿದ್ದಾರೆ. ಅವರು ಸಹಜವಾಗಿ ನಮ್ಮ ಕಡೆ ನೋಡ್ತಿದ್ದಾರೆ. ವಿರೋಧ ಪಕ್ಷವಾಗಿ ನಾವು ಈ ವಿಷಯಗಳನ್ನು, ಜನರಿಗೆ ಸಮೀಪ ಇರುವಂಥ, ದಲಿತರಿಗೆ ನುಕ್ಸಾನಾದಂಥ ವಿಷಯಗಳನ್ನು ತೆಗೆದುಕೊಂಡು ಬರ್ತೇವೆ ಅಂಥೇಳಿ ಇವತ್ತು ವಾಲ್ಮೀಕಿ ನಗರದಲ್ಲಿ ನೂರಕ್ಕೆ ನೂರರಷ್ಟು ಹಣವನ್ನು ಲೂಟು ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರದವರು. ವಾಲ್ಮೀಕಿ ಗುರುವಿನ ಆಶೀರ್ವಾದ ತೆಗೆದುಕೊಂಡು ಇವತ್ತು ನಮ್ಮ ಅಧಿವೇಶನ ಶುರು ಮಾಡ್ತಾ ಇದ್ದೇವೆ.
ಸರ್, ಅಧಿವೇಶನ ಪ್ರಾರಂಭವಾಗ್ತಾ ಇದೆ ಇವತ್ತಿದ್ದ ಯಾವ ಒಂದು ಸರ್ಕಾರವನ್ನು ಕಟ್ಟಿ ಹಾಕೋದು ಬಿಜೆಪಿ ಯಾವ ರೀತಿ ಒಂದು ಪ್ಲಾನ್ ಮಾಡ್ಕೊಂಡಿದೆ?
ಸರ್ಕಾರವನ್ನು ಕಟ್ಟಿ ಹಾಕಲಿಕ್ಕೆ ಇವತ್ತು ನೂರ ಎಂಟು ಹಗ್ಗಗಳದಾವೆ. ಒಂದಲ್ಲ ಎರಡಲ್ಲ ವಿಷಯ. ಯಾವ ವಿಷಯಗಳನ್ನು ಎತ್ತಬೇಕನ್ನುವಷ್ಟು ಕನ್ಫ್ಯೂಷನ್ ಆಗುವಷ್ಟು ದೊಡ್ಡ ಪ್ರಮಾಣದಲ್ಲಿ ಅವರು ವಿಷಯಗಳನ್ನು, ಭ್ರಷ್ಟಾಚಾರಗಳನ್ನು ಮಾಡಿದ್ದಾರೆ. ಆ ಎಲ್ಲ ವಿಷಯಗಳ ಬಗ್ಗೆ ಅಧಿವೇಶನದಲ್ಲಿ ಮಾತಾಡ್ತೇವೆ.
ಸರ್, ಕಾಂಗ್ರೆಸ್ ನಾಯಕರು ಹೇಳ್ತಾ ಇರೋದು ಇದರಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಶಾಸಕರಿಗೂ ಸಹಿತ ಹಂಚಿಕೆ ಆಗಿದೆ. ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಆರೋಪ ಮಾಡ್ತಾ ಇದ್ದಾರೆ.
ಅವ್ರು ಯಾರನ್ನ ಅಂಥವ್ರು ಅದಾರ ಅವ್ರನ್ನೂ ಒಳ ಹಾಕ್ರಿ, ಸಿದ್ದರಾಮಯ್ಯನವ್ರನ್ನೂ ಒಳ ಹಾಕ್ರಿ, ಅವ್ರನ್ನೂ ಒಳ ಹಾಕ್ರಿ.
ಇದಿಷ್ಟು ಉಪನಾಯಕರಂತಹ ಅರವಿಂದ್ ಬೆಲ್ಲದವರ ಮಾತಾಗಿತ್ತು. ಅಂದ್ರೆ ಒಟ್ಟಾರೆಯಾಗಿ ಇವತ್ತಿನಿಂದ ಅಧಿವೇಶನ ಪ್ರಾರಂಭ ಆಗ್ತಾ ಇದೆ, ಹಾಗಾಗಿ ನಾವು ಹೋರಾಟ ಮಾಡ್ತೀವಿ, ಇನ್ನಷ್ಟು ಸಾಕಷ್ಟು ಹೋರಾಟ ಮಾಡ್ತೀವಿ. ಈ ಬಗ್ಗೆ ಮಾತಾಡಲಿಕ್ಕೆ ಆ ಮಾಜಿ ಸಚಿವರಾದಂತಹ ನಮ್ಮ ಜೊತೆ ಇದ್ದಾರೆ. ಸರ್, ಇವತ್ತಿನಿಂದ ಸದನ ಶುರುವಾಗ್ತಾ ಇದೆ, ಏನೆಲ್ಲ ಒಂದು ತಂತ್ರಗಳು, ರಣತಂತ್ರಗಳು
ಈ ಕಡೆ ಬನ್ನಿ ಸರ್. ಇವತ್ತು ವಾಲ್ಮೀಕಿ ನಿಗಮದ ಇದ್ರ ಬಗ್ಗೆ ನಿಲುವಳಿ ಸೂಚನೆಯನ್ನು ನಾವು ಕೊಟ್ಟಿದ್ದೀವಿ. ಒಂದು ಎಂಡಿಗೆ ತಗೊಂಡೋಗ್ತೀವಿ, ಬಿಡೋದಿಲ್ಲ. ಈ ಸರ್ಕಾರದ ಕರಪ್ಷನ್ ಇದನ್ನು ಬಯಲಿಗೆಳಿಬೇಕಾಗಿದೆ ಮತ್ತು ಸಿದ್ದರಾಮಯ್ಯ ರಿಸೈನ್ ಮಾಡಬೇಕಾಗಿದೆ. ಇಡೀ ಸರ್ಕಾರ ಇದರಲ್ಲಿ ಇನ್ವಾಲ್ವ್ ಆಗಿದೆ. ನಾಚಿಕೆಟ್ ಸರ್ಕಾರ ಇದು, ಹಂಡ್ರೆಡ್ ಪರ್ಸೆಂಟ್ ಕರಪ್ಷನ್ ಸರ್ಕಾರ ಇದು. ದಲಿತರ ಹಣವನ್ನು ನುಂಗಿ ನೀರು ಕುಡಿದಿದ್ದಾರೆ. ದಲಿತರಿಗೆ ಮನೆ ಕಟ್ಟಬೇಕಾಗಿದೆ, ದಲಿತರಿಗೆ ಜಮೀನು ಕೊಡಬೇಕಾಗಿದೆ, ದಲಿತರ ಜಮೀನಿಗೆ ನೀರು ಹರಿಸಬೇಕಾಗಿದೆ, ದಲಿತರ ಮಕ್ಕಳಿಗೆ ಎಜುಕೇಶನ್ ಕೊಡಬೇಕಾಗಿದೆ. ಆ ಹಣನ ತಿಂದಿದ್ದಾರೆ ಪಾಪಿಗಳು. ಇವರಿಗೆ ನಾಚಿಕೆ ಆಗಬೇಕು. ಇವರು ಸಾರ್ವಜನಿಕ ಜೀವನದಲ್ಲಿ ಇರಲಿಕ್ಕೆ ಅಯೋಗ್ಯ ವ್ಯಕ್ತಿಗಳಿದ್ದಾರೆ. ಹಾಗಾಗಿ ಇದನ್ನು ಜನಕ್ಕೆ ತಲುಪಿಸುವಂಥ ಕೆಲಸನ ಒಂದು ವಿರೋಧ ಪಕ್ಷವಾಗಿ ನಾವು ಮಾಡ್ತಾ ಇದ್ದೀವಿ.
ಸರ್? ಇನ್ನು ಪ್ರಮುಖವಾದ ಅಂದ್ರೆ ಮೂಡ ಹಗರಣ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಇವತ್ತು ಸಮಿತಿ ಕೂಡ ಅಂದ್ರೆ ಸಮಿತಿ ಕೂಡ ರಚನೆ ಆಗಿರುವಂತದ್ದು. ಈ ಬಗ್ಗೆ ದೇ ಪಿ ಎನ್ ದೇಸಾಯಿ ಅವರ ನೇತೃತ್ವ.
ಸರ್, ಇನ್ನೊಂದು ನಾಲ್ಕು ವರ್ಷ ಇದನ್ನು ಎಳ್ಕೊಂಡು ಹೋಗಿ ಮ ಜನರ ಮರೆಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ರೇವಣ್ಣನ ಪ್ರಕರಣದಲ್ಲಿ ಎಸ್ ಐ ಟಿ ರಚನೆ ಮಾಡ್ದಂಗೆ ಈ ಇದರಲ್ಲಿ ರಚನೆ ಮಾಡೋಕ್ಕಾಗಲ್ವಾ? ಯಾಕಾಗೋದಿಲ್ಲ? ಎಸ್ ಐ ಟಿ ರಚನೆ ಮಾಡಲಿ ಅಥವಾ ಸಿ ಬಿ ಐ ಕೊಡಲಿ. ಎಸ್ ಐ ಟಿ ರಚನೆ ಮಾಡಿದ್ರು ಆಗೋದಿಲ್ಲ, ಸಿ ಬಿ I ಕೊಡಬೇಕಾಗತ್ತೆ.
ಎಸ್ ಸರ್, ಇದಿಷ್ಟು ಮಾಜಿ ಗೃಹ ಸಚಿವರಾದಂಥ ಅರವಿಂದ್ ಬೆಲ್ಲದವರ ಮಾತು. ಅಂದ್ರೆ ಆ ಎಸ್ ಐ ಟಿ ರಚನೆ ಮಾಡಬೇಕಿತ್ತು, ಯಾಕೆ ಸಿ ಸಿ ಬಿ I ಕೊಡಬೇಕಿತ್ತು, ಯಾಕೆ ಇಲ್ಲಿವರೆಗೂ ಮಾಡಿಲ್ಲ, ಇದು ಕಾಲಹರಣ ಮಾಡುವಂತ ಒಂದು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಬಿಜೆಪಿಯ ಮಾಜಿ ಸಚಿವರಾದಂತಹ ಹಾಗೂ ಶಾಸಕ ಅರಗ ಜ್ಞಾನೇಂದ್ರ ಅವರ ಮಾತು. ಅಂದ್ರೆ ಒಟ್ಟಾರೆಯಾಗಿ ಇವತ್ತಿನ ಪ್ರತಿಭಟನೆ ಸಾಕಷ್ಟು ಕಾವು ಪಡಿತಾ ಇದೆ. ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ಬಿಜೆಪಿ ಶಾಸಕರು ಇಲ್ಲಿಂದ ಮೆರವಣಿಗೆಯ ಮೂಲಕ ಅಧಿವೇಶನಕ್ಕೆ ಆಗಮಿಸ್ತಾರೆ. ಅಲ್ಲೂ ಕೂಡ ಸದನದ ಒಳ ಮತ್ತು ಸದನದ ಹೊರಗಡೆ ಹೋರಾಟಕ್ಕೆ ಸಾಕಷ್ಟು ಒಂದು ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇರುವಂತದ್ದು. ಈಗ ಬಿಜೆಪಿ ರಾಜ್ಯಾಧ್ಯಕ್ಷರಂತಹ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಹಾಗೂ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ, ವಿಪಕ್ಷ ನಾಯಕರಂತಹ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಹೋರಾಟಕ್ಕೆ ಮುಂದಾಗಿರುವಂತದ್ದು. ಈಗ ಈಗಾಗಲೇ ಪಾದಯಾತ್ರೆಯ ಮೂಲಕ ಸದನಕ್ಕೆ ಹೋಗಿ ಅಲ್ಲಿ ಹೋರಾಟವನ್ನ ಮಾಡಲಿಕ್ಕೆ, ಅಂದ್ರೆ ಸದನದ ಒಳಗೆ ಹೊರಗಡೆ ಎರಡು ಕಡೆ ಹೋರಾಟ ಮಾಡಲಿಕ್ಕೆ ಈಗ ಶಾಸಕರು ಪಾದಯಾತ್ರೆ ಮೂಲಕ ಬರ್ತಾ ಇರುವಂತದ್ದು. ಸಂತೋಷ್.
ಧನ್ಯವಾದಗಳು ಎಲ್ ಎನ್ ಸ್ವಾಮಿ ನಿಮ್ಮೆಲ್ಲ ಮಾಹಿತಿಗೆ.
ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರದ ವಿರುದ್ಧ ನಿರಂತರವಾಗಿ ಸದನದ ಹೊರಗಡೆ ನಾವು ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೇವೆ. ಇವತ್ತೇನು ಅಧಿವೇಶನ ಶುರುವಾಗ್ತಾ ಇದೆ, ಇವತ್ತಿನಿಂದ ಇವತ್ತು ಕಳೆದ ಕೆಲವು ತಿಂಗಳುಗಳಿಂದ ಆಗಿರ್ತಕ್ಕಂಥ ಭ್ರಷ್ಟಾಚಾರ, ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಕೊಳ್ಳೆ ಹೊಡೆದಿರ್ತಕ್ಕಂಥದ್ದು, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಇವತ್ತು ಪರಿಶಿಷ್ಟ ಪಂಗಡಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಲೂಟಿ ಮಾಡಿ ಲೋಕಸಭಾ ಚುನಾವಣೆಯಲ್ಲಿ ಬಳಸಿಕೊಂಡಿದ್ದಾರೆ ಅನ್ನೋದು ಈಗಾಗಲೇ ರುಜುವಾತಾಗಿದೆ. ಮತ್ತೊಂದು ಕಡೆ ಮೂಡ ಹಗರಣ, ಸ್ವತಃ ಮುಖ್ಯಮಂತ್ರಿಗಳ ಕುಟುಂಬನೇ ನೇರವಾಗಿ ಭಾಗಿಯಾಗಿದೆ. ಮತ್ತೊಂದು ಕಡೆ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ನಂತರದಲ್ಲಿ ಮೂಡಾದಲ್ಲಿ ಸಾವಿರಾರು ಕೋಟಿ ಬೆಲೆ ಬಾಳ್ತಕ್ಕಂಥ ನಿವೇಶನಗಳನ್ನ ಬಡವರಿಗೆ, ದಲಿತರಿಗೆ, ಹಿಂದುಳಿದ ವರ್ಗಗಳಿಗೆ ಮೀಸಲಿಟ್ಟಿರ್ತಕ್ಕಂಥ ನಿವೇಶನಗಳನ್ನ ಮನಸೋ ಇಚ್ಛೆ ಇದನ್ನ ಕೊಟ್ಟಿದ್ದಾರೆ ಪುಡಾರಿಗಳಿಗೆ. ಹಾಗಾಗಿ ಇದ್ರ ವಿರುದ್ಧನೂ ಕೂಡ ಇದು ಸಿಬಿಐ ತನಿಖೆ ಆಗಲೇಬೇಕು. ನಿನ್ನೆ ದಿನ ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಹೈಕೋರ್ಟಿನ ನಿವೃತ್ತ ನ್ಯಾಯಾಧೀಶರ ಒಂದು ಏನ್ ಕಮಿಟಿ ಮಾಡಿದ್ದಾರೆ, ಇದು ಯಾವುದೇ ಕಾರಣಕ್ಕೂ ಒಪ್ಕೊಳ್ತಕ್ಕಂಥದ್ದಲ್ಲ. ಮೂಡ ಹಗರಣ ಸಿಬಿಐ ತನಿಖೆಗೆ ವಹಿಸಲೇಬೇಕು. ಮುಖ್ಯಮಂತ್ರಿಗಳು ಕೂಡ ಗೊತ್ತಿದೆ, ಸಿಬಿಐ ತನಿಖೆಗೆ ಹೋದ್ರೆ ಇವರ ಬಂಡವಾಳ ಬಹಿರಂಗ ಆಗ್ತದೆ ಅನ್ನುವ ಅರಿವು ಸತ್ಯ ಅವರು ಕೂಡ ಗೊತ್ತಿದೆ. ಹಾಗಾಗಿ ನಾಟಕ ಮಾಡ್ತಾ ಇದ್ದಾರೆ. ಆದ್ರೆ ನಾವು ಇದಕ್ಕೆ ಅವಕಾಶವನ್ನು ಕೊಡೋದಿಲ್ಲ. ಸಿಬಿಐ ಮೂಡ ವಿಚಾರದಲ್ಲಿ ಸಿಬಿಐ ತನಿಖೆ ಆಗಲೇಬೇಕು. ಮತ್ತೆ ವಾಲ್ಮೀಕಿ ಅಭಿವೃದ್ಧಿ ನಿಗಮ ನೋಡ್ತಾ ಇದ್ರೆ ಈಗಾಗಲೇ ನಾಗೇಂದ್ರ ಅವರು ಅರೆಸ್ಟ್ ಆಗಿದ್ದಾರೆ. ಮತ್ತೊಂದು ಕಡೆ ದದ್ದಲ್ ಅವರು ಕಾಣೆ ಆಗಿದ್ದಾರೆ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಸಚಿವರು ನಿಮ್ಮ ಶಾಸಕರನ್ನ ಹುಡುಕಿ ತರಬೇಕು. ಇವತ್ತು ಇಡಿ ಅವರು ನೋಟಿಸ್ ಕೊಟ್ಟಿದ್ದಾರೆ, ಆದ್ರೆ ದದ್ದಲ್ ಅವರು ಇವತ್ತು ಅಬ್ಸ್ಕಾಂಡಿಂಗ್ ಕಾಣ್ತಾ ಇಲ್ಲ. ಹಾಗಾಗಿ ಇಷ್ಟೆಲ್ಲ ಹಗರಣಗಳು ನಡೀತಿದೆ. ಒಂದು ಕಡೆ ಅಭಿವೃದ್ಧಿ ಇಲ್ಲ, ಮತ್ತೊಂದು ಕಡೆ ಇವತ್ತು ಬೆಲೆ ಏರಿಕೆ, ಅಭಿವೃದ್ಧಿ ಶೂನ್ಯ ಸರ್ಕಾರ, ದಲಿತ ವಿರೋಧಿ ಸರ್ಕಾರ, ಭ್ರಷ್ಟಾಚಾರದಲ್ಲಿ ಮುಳುಗಿರ್ತಕ್ಕಂಥ ಸರ್ಕಾರಕ್ಕೆ ತಕ್ಕ ಪಾಠ.